ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಡಿನ ಸಂಚಿಕೆ ಮುಂದಿನ ಭಾಗದಲ್ಲಿ ಏನಾಗಿದೆ ಅಂತ ಚಿಕ್ಕದಾಗಿ ಒಂದು ಪ್ರೊಮೋ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಸೂರ್ಯ ಆಟೋ ತಗೊಂಡು ಹೋಗ್ತಾ ಇರಬೇಕಾದ್ರೆ ಸೂರ್ಯನಿಗೆ ಒಬ್ಬ ಗೆಳೆಯ ಸಿಗ್ತಾನೆ. ಆಗ ಅವನು, ಏ ಸೂರ್ಯ, ನೀನೇನು ಇಲ್ಲಿ, ಅದು ರಿಕ್ಷಾ ತಗೊಂಡು ಬಂದಿದ್ಯಲ್ಲ, ಕಾರೆಲ್ಲಿ ಹೋಯ್ತು ಅಂತ ಕೇಳ್ತಾನೆ. ಆಗ ಸೂರ್ಯ ಕಾರನ್ನ ಏನೋ ಒಂದು ಕಷ್ಟ ಬಂತು, ಅದಕ್ಕೆ ಮಾರಿಬಿಟ್ಟೆ ಅಂತ ಹೇಳ್ತಾನೆ. ಆಗ ಸೂರ್ಯನ ಹತ್ರ ಅವನ ಗೆಳೆಯ ಹೇಳ್ತಾನೆ, ಇದೆಲ್ಲ ಬೇಕಾ ನಿನಗೆ, ನಾನು ಹೇಳಿಲ್ವಾ ನನ್ನ ಪಾರ್ಟಿ ಆಫೀಸ್ಗೆ ಸೇರ್ಕೊಂಡು ಬಿಡು, ನಿನಗೆ ಕೈ ತುಂಬ ದುಡ್ಡು ಸಿಗುತ್ತೆ, ಎಲ್ಲದರಲ್ಲೂ ಮುಂದೆ ಬರ್ತೀಯ, ಮೊದಲೇ ನೀನು ಎಲ್ರಿಗೂ ಸಹಾಯ ಮಾಡೋ ಗುಣದವನು, ನಿನಗೆ ಎಲ್ಲರೂ ಓಟ್ ಹಾಕಿ ಗ್ಯಾರಂಟಿ ನಿನ್ನನ್ನು ವಿನ್ ಮಾಡಿಸ್ತಾರೆ, ಓಟಲ್ಲಿ ನಿಂತ್ಕೋ ಸೂರ್ಯ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅದೆಲ್ಲ ನಮ್ಗೆ ಆಗ್ಬರಲ್ಲ, ನಾನು ಇವಾಗ ಹೇಗಿದ್ದೀನೋ ಹಾಗೇ ಇರ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ನನ್ನ ಪಾರ್ಟಿ ಆಫೀಸ್ನ ನೋಡು ಬಾ ಅಂತ ಸೂರ್ಯ ಒಳಗಡೆ ಕರೀತಾನೆ. ಆಗ ಒಳಗಡೆ MLA ಇರ್ತಾನೆ. ಆಗ MLA ತನ್ನ PA ಹತ್ರ ಕೇಳ್ತಾನೆ, ಏ ಹೂವೆಲ್ಲ ರೆಡಿ ಆಯ್ತೇನೋ ಅಂತ ಹೇಳ್ತಾನೆ. ಆಗ ಅವನು ಹೇಳ್ತಾನೆ, ಹೂವೇ ಇನ್ನೂ ಬಂದಿಲ್ಲ, ಏನು ಮಾಡೋದು ಅಂತ ಟೆನ್ಷನ್ ಮಾಡ್ಕೊಳ್ತಿರುವಾಗ ಆ PAನಿಗೆ ತನ್ನ ಸೂರ್ಯನ ಹೆಂಡತಿ ಹೂವಿನ ಅಂಗಡಿ ಇಟ್ಟಿರೋದು ನೆನಪಾಗತ್ತೆ. ಆಗ ಅವನು ಹೇಳ್ತಾನೆ, ಸರ್ ಹೂವಿಗೆ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ, ನಮ್ಮ ಸೂರ್ಯ ಇದ್ದಾನಲ್ಲ ಅವನ ಹೆಂಡ್ತಿನೇ ಹೂವಿನ ಅಂಗಡಿ ಇಟ್ಕೊಂಡಿದ್ದಾರೆ, ಅವ್ರ ಹತ್ರನೇ 500 ಮಾರು ಹೂವು ತರಿಸೋಣ ಅಂತ ಹೇಳ್ತಾನೆ. ಆಗ ಸೂರ್ಯನಿಗೆ ತುಂಬ ಖುಷಿಯಾಗುತ್ತೆ, ತನ್ನ ಹೆಂಡತಿಗೆ ಇವತ್ತು 500 ಗುಂಟೆ ಹೂ ಆರ್ಡರ್ ಸಿಕ್ಕಿದೆ ಅಂದರೆ ಕೈ ತುಂಬ ದುಡ್ಡು ಬರುತ್ತೆ ಅಂತ ಸೂರ್ಯ ಅಂದ್ಕೊಳ್ತಾನೆ. ಆಗ ಆ MLA ಸೂರ್ಯನ್ ನೋಡಿ, ನಿನ್ನನ್ನು ನೋಡಿದರೆ ಒಳ್ಳೆಯವನ ಥರ ಕಾಣಿಸ್ತಿದ್ಯಾ, ನೀನು ನಮ್ಮ ಜನನಾಯಕನಾಗಿ ನಿಂತ್ಕೊಂಡು ಬಿಡು, ಓಟಿಗೆ ನಿಲ್ಲು ಅಂತ ಹೇಳ್ತಾನೆ. ಹಾಗಾದರೆ ಸೂರ್ಯ ಮುಂದೆ ಇದೇ ಕೆಲಸ ಮಾಡ್ತಾನ, ಓಟ್ಗೆ ನಿಂತ್ಕೊಂಡು ದೊಡ್ಡ ವ್ಯಕ್ತಿ ಆಗ್ತಾನ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.